ಉತ್ತರ ಪ್ರದೇಶದಲ್ಲಿ ಮತ್ತೊಂದು ಮಹಾ ಅವಘಡ ಸಂಭವಿಸಿದೆ. ಇದರ ವಿವರ ಕೇಳಿದ್ರೆ ಎಂಥವರೇ ಆದರೂ ಬೆಚ್ಚ ಬೀಳಬಹುದು. ನಮ್ಮ ವ್ಯವಸ್ಥೆ ಅದೆಷ್ಟು ಕುಲುಗೆಟ್ಟು ಹೋಗಿದೆ, ಅದೆಂತಹ ಪಾತಾಳಕ್ಕೆ ತಲುಪಿದೆ ಅನ್ನೋದಕ್ಕೆ ನಿದರ್ಶನವಾಗಿ ಈ ಅವಘಡ ನಡೆದಿದೆ. ನಮ್ದು ಆ ಮಾಡೆಲ್ಲು ಈ ಮಾಡೆಲ್ಲು ನಾವೇ ಇಡೀ ಜಗತ್ತಿಗೆ ಕಲ್ಸ್ಕೊಡೋರು ಅನ್ನೋರ ಬಂಡವಾಳ ಮತ್ತೆ ಬಯಲಾಗಿದೆ. ಆದ್ರೆ ಇಷ್ಟೊಂದು ದೊಡ್ಡ ಅವಘಡ ಸಂಭವಿಸಿದ ಬಳಿಕವೂ ಏನೂ ಆಗೇ ಇಲ್ಲ ಅನ್ನುವಂತೆ ಎಲ್ಲವೂ ಮೊದಲಿನಂತೇನೆ ನಡೀತಾ ಇದೆ. ನವಜಾತ ಶಿಶುಗಳು ಬಲಿಯಾದ ಬಳಿಕ ಅಲ್ಲಿಗೆ ಭೇಟಿ ನೀಡುವ ಯುಪಿ ಡಿಸಿಎಂ ಅವರನ್ನ ಸ್ವಾಗತಿಸೋಕೆ ತಯಾರಿ ನಡೆದಿತ್ತು ಅಂದ್ರೆ ಅದಕ್ಕೆ ಏನ್ ಹೇಳೋದು? ಉತ್ತರ ಪ್ರದೇಶದ ಝಾನ್ಸಿಯ ಮಹಾರಾಣಿ ಲಕ್ಷ್ಮೀಬಾಯಿ ಮೆಡಿಕಲ್ ಕಾಲೇಜಿನಲ್ಲಿ ಭೀಕರ ಬೆಂಕಿ ಅನಾಹುತ ಸಂಭವಿಸಿದೆ. 10 ನವಜಾತ ಶಿಶುಗಳ ಜೀವಂತ ದಹನವಾಗಿದೆ. ಅದರ ಸಾಮರ್ಥ್ಯ 18 ಮಕ್ಕಳನ್ನ ಮಾತ್ರ ನೋಡಿಕೊಳ್ಳುವಷ್ಟಿತ್ತ. ಹಾಗಾದ್ರೆ ಅದರಲ್ಲಿ 54 ನವಜಾತ ಶಿಶುಗಳು ಇದ್ದಿದ್ದು ಹೇಗೆ? ಯುಪಿ ಉಪಮುಖ್ಯಮಂತ್ರಿ ಬ್ರಿಜೇಶ್ ಪಾಠಕ್ ಹೇಳಿಕೆ ಪ್ರಕಾರ ಆಸ್ಪತ್ರೆ ಸಾಮರ್ಥ್ಯ 18 ಮಕ್ಕಳಿಗೆ ಸೀಮಿತವಾಗಿತ್ತು ಎಂದಿದ್ದಾರೆ. ದುರಂತ ಸಂಭವಿಸಿದ ವೇಳೆ 54 ಶಿಶುಗಳಿದ್ವು. 16 ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು 28 ಮಕ್ಕಳು ಸುರಕ್ಷಿತವಾಗಿರುವುದಾಗಿ ತಿಳಿದು ಬಂದಿದೆ. ಬಡವರ ಮಕ್ಕಳು ಹೀಗೆ ಬೆಂಕಿಗೆ ತುತ್ತಾಗಿ ದಹನವಾಗಿ ಹೋದ್ರೆ ಆ ಮಕ್ಕಳ ಹೆಸರುಗಳು ಕೂಡ ಗೊತ್ತಿರದ ಸ್ಥಿತಿ ಇದೆ. ಯಾಕೂಬ್ ಮತ್ತು ನಜ್ಮಾ ದಂಪತಿಯ ಇಬ್ಬರು ಹೆಣ್ಣು ಮಕ್ಕಳು ಬೆಂಕಿಯಲ್ಲಿ ದಹಿಸಿ ಸಾವನ್ನಪ್ಪಿದ್ದಾರೆ. ಭಗವಾನ್ ಸಿಂಗ್ ಮತ್ತು ಪೂಜಾ ದಂಪತಿಯ ಒಬ್ಬ ಮಗ ದಹನವಾಗಿ ಹೋಗಿದ್ದಾನೆ. ಪೂನಂ ಮತ್ತು ನೇತಾರಾಮ್ ದಂಪತಿ ಮಗಳು ಬೆಂಕಿಗೆ ಬಲಿಯಾಗಿದ್ದಾಳೆ. ಸಂಧ್ಯಾ ಮತ್ತು ಕಂಚನ್ ಕಪೂರ್ ದಂಪತಿಯ ಮಗ ಜೀವಂತವಾಗಿ ದಹಿಸಿ ಹೋಗಿದ್ದಾನೆ. ಸಂಜನಾ ಸೋನು ಮಗ ಕೂಡ ಬೆಂಕಿ ಅವಘಡದಲ್ಲಿ ಸಾವನ್ನಪ್ಪಿದ್ದಾನೆ. ಭಗವತಿ ಮತ್ತು ಧರ್ಮೇಂದ್ರ ದಂಪತಿ ಮಗನ ಜೀವಂತ ದಹನ ಆಗಿದೆ. ಈ ಎಲ್ಲರೂ ಸಾಮಾನ್ಯ ಬಡ ಕುಟುಂಬದ ಮಕ್ಕಳು. ವರದಿ ಪ್ರಕಾರ ಝಾನ್ಸಿಯ ರೇಖಾಳ ಅವಳಿ ಹೆಣ್ಣು ಮಕ್ಕಳು ಸಿಕ್ಕಿಲ್ಲ. ಮಹೋಬದ ನೀಲು ಅವರ ಮಗ ಸಿಕ್ಕಿಲ್ಲ. ಜೌನ್ಪುರದ ಅಭಿಲಾಷ ಅವರ ಮಗ ಸಿಕ್ಕಿಲ್ಲ. ಜೌಲಾನ್ನ ಶಾಂತಿ ಮತ್ತು ಸಂತೋಷಿ ಅವರ ಗಂಡು ಮಕ್ಕಳ ಪತ್ತೆ ಇಲ್ಲ. ಝಾನ್ಸಿಯ ಕವಿತಾ ಮತ್ತು ಸಂಧ್ಯಾ ಅವರ ಗಂಡು ಮಕ್ಕಳು ಸಿಕ್ಕಿಲ್ಲ. ಉತ್ತರ ಪ್ರದೇಶವನ್ನ $1 ಟ್ರಿಲಿಯನ್ ಆರ್ಥಿಕತೆಯಾಗಿಸುವ ಭ್ರಮೆ ಬಿತ್ತಾ ಇರೋರಿಗೆ ಒಂದು ಆಸ್ಪತ್ರೆಯನ್ನ ಸುರಕ್ಷಿತವಾಗಿರಿಸಬಲ್ಲ ಕಾಳಜಿ ಇಲ್ಲ. ಹೀಗೆ 10 ನವಜಾತ ಶಿಶುಗಳು ಭಯಾನಕ ರೀತಿಯಲ್ಲಿ ಜೀವಂತ ದಹಿಸಿ ಹೋದ ನಂತರವೂ ಅಲ್ಲಿ ಎಲ್ಲವೂ ಸಾಮಾನ್ಯ ರೀತಿಯಲ್ಲೇ ಸಾಗಿದೆ. ಇವರ ನಿರ್ಲಕ್ಷ್ಯದಿಂದ ಅಷ್ಟೂ ಮಕ್ಕಳ ಕುಟುಂಬಗಳು ಅನುಭವಿಸೋ ಯಾತನೆಗೆ ಯಾರು ಉತ್ತರ ಕೊಡ್ತಾರೆ, ಯಾರು ಸಾಂತ್ವನ ಹೇಳ್ತಾರೆ? ಸುಮಾರು 200 ಕಿಲೋಮೀಟರ್ ದೂರದಿಂದಲೂ ಈ ಆಸ್ಪತ್ರೆಗೆ ಜನಸಾಮಾನ್ಯರು ಬರ್ತಾರೆ. ಈಗ ಸಾಂತ್ವನ ಹೇಳಬಲ್ಲವರಿಗೆ ಆಸ್ಪತ್ರೆಯಲ್ಲಿ ಸುರಕ್ಷಾ ಅಲಾರಾಂಗಳು ಕೆಲಸ ಮಾಡುವುದನ್ನ ನಿಲ್ಲಿಸಿವೆ ಅನ್ನೋದು ಗೊತ್ತಿರ್ಲಿಲ್ವಾ? ದುರಂತದ ನಂತರ ಮಕ್ಕಳ ಪೋಷಕರನ್ನ ಸಂತೈಸುವ ಬದಲು ಅವರ ದುಃಖದಲ್ಲಿ ಅವರ ಜೊತೆಗಿದ್ದು ಕಡೇ ಪಕ್ಷ ಮನೆ ತನಕನಾದ್ರೂ ಕಳಿಸ್ಕೊಡೋ ವ್ಯವಸ್ಥೆ ಮಾಡೋ ಬದಲು ಆಸ್ಪತ್ರೆಗೆ ಭೇಟಿ ನೀಡಿದ್ದ ಉಪಮುಖ್ಯಮಂತ್ರಿಗಳನ್ನ ಬರಮಾಡಿಕೊಳ್ಳೋಕೆ ತಯಾರಿ ನಡೆದಿತ್ತು ಅನ್ನೋದು ಅತ್ಯಂತ ಕಳವಳದ ವಿಷಯ. ಆಗಷ್ಟೇ ಜಗತ್ತನ್ನ ಕಂಡಿದ್ದ ಮಕ್ಕಳು ಜೀವಂತ ದಹಿಸಿ ಹೋದ ಹೊತ್ತಲ್ಲಿ ಧರ್ಮದ ರಕ್ಷಣೆ ಮಾಡುವ ಭಾಷಣದಲ್ಲಿ ನಾಯಕರೆಲ್ಲ ನಿರತವಾಗಿದ್ರು ಮತ್ತು ಧರ್ಮದ ರಕ್ಷಣೆ ಮಾಡುವ ಅವರ ಅಭಯವೆಲ್ಲವೂ ಭಾಷಣಕ್ಕೆ ಮಾತ್ರ ಸೀಮಿತವಾದದ್ದು ಅನ್ನೋದನ್ನ ಬೇರೆ ಹೇಳಬೇಕಿಲ್ಲ. ದಹಿಸಿ ಹೋದ ಮಕ್ಕಳ ಮರಣೋತ್ತರ ಪರೀಕ್ಷೆ ನಡೆದಿದ್ದಾಗ ಹೊರಗೆ ಭಾರೀ ಸಂಖ್ಯೆಯ ಪೊಲೀಸರನ್ನ ನಿಯೋಜಿಸಲಾಗಿತ್ತು ಅನ್ನೋದು ಆಳುವವರ ಮನಸ್ಥಿತಿಯನ್ನ ಸೂಚಿಸತ್ತೆ. ನೊಂದ ಕುಟುಂಬಗಳ ನೆರವಿಗೆ ನಿಲ್ಲುವ ಬದಲು ಸರ್ಕಾರ ಸ್ವತಃ ತನ್ನ ರಕ್ಷಣೆಯನ್ನ ಮಾಡಿಕೊಳ್ಳೋದಕ್ಕೆ ಆದ್ಯತೆ ಕೊಟ್ಟಿತ್ತಲ್ವಾ? ದುರಂತದ ಬಳಿಕ ಆತಂಕಗೊಂಡ ಪೋಷಕರು ತಮ್ಮ ಮಕ್ಕಳೆಲ್ಲಿ ಅಂತ ಚಡಪಡಿಸ್ತಾ, ರೋದಿಸ್ತಾ, ಹುಡುಕಾಡ್ತಾ ಇದ್ದ ಹೃದಯ ವಿದ್ರಾವಕ ಸನ್ನಿವೇಶದ ಬಗ್ಗೆ ವರದಿಗಳು ವಿವರಿಸಿವೆ. ಸಿಗದೆ ಹೋಗಿರುವ ಶಿಶುಗಳ ವಿಚಾರವಾಗಿ ಆಸ್ಪತ್ರೆಯಿಂದ ಉತ್ತರನೂ ಸಿಕ್ಕಿಲ್ಲ. ಆ ಪೋಷಕರ ದುಃಖ ಅದೆಷ್ಟಿರಬಹುದು ಮತ್ತು ಅದೆಂಥದ್ದಾಗಿರಬಹುದು ಅಂತ ಯೋಚಿಸಿದ್ರೇನೆ ಕರುಳು ಚುರುಕನ್ನುತ್ತೆ. ಆಸ್ಪತ್ರೆಯಲ್ಲಿ ಎಂತಹ ಅವ್ಯವಸ್ಥೆ ಇತ್ತು, ತುರ್ತು ಸಂದರ್ಭವನ್ನ ನಿಭಾಯಿಸಬೇಕಿರುವ ಬಗ್ಗೆ ಅದೆಷ್ಟು ಅಜಾಗರೂಕತೆ ಇತ್ತು ಅನ್ನೋದು ಇದರಿಂದ ಗೊತ್ತಾಗತ್ತೆ. ಅಂತಹ ಆತಂಕದ ಸ್ಥಿತಿಯಲ್ಲಿ ಯಾರು ಯಾರ ಮಕ್ಕಳನ್ನ ತೆಗೆದುಕೊಂಡು ಹೋಗಿರ್ಬೋದು ಅನ್ನೋದು ಕೂಡ ತಿಳಿಯದ ಸ್ಥಿತಿ. ಅಗ್ನಿಶಾಮಕ ವಾಹನಗಳು ಬರುವಾಗ ಸಾಕಷ್ಟು ವಿಳಂಬ ಆಗಿತ್ತು. ಸಿಟ್ಟಾದ ಪೋಷಕರು ಆ ಸನ್ನಿವೇಶದಲ್ಲಿ ತಮ್ಮ ಮಕ್ಕಳಿಗಾಗಿ ಅದೆಷ್ಟು ಚಡಪಡಿಸಿರಬಹುದು ಅನ್ನೋದು ಅರ್ಥವಾಗುವಂತದ್ದು. ಈಗ ಮಕ್ಕಳ DNA test ಮಾಡಿಸೋದಾಗಿ ಉಪಮುಖ್ಯಮಂತ್ರಿ ಹೇಳಿದ್ದಾರೆ. ಸಾವನ್ನಪ್ಪಿದ ಮಕ್ಕಳ ಕುಟುಂಬಕ್ಕೆ, ಗಾಯಾಳು ಮಕ್ಕಳ ಕುಟುಂಬಕ್ಕೆ ಪರಿಹಾರವೇನೋ ಸಿಗಲಿದೆ. ಆದರೆ ಅಗ್ನಿ ಅವಘಡವನ್ನ ನಿಭಾಯಿಸಬೇಕಾದ ವ್ಯವಸ್ಥೆ ಆಸ್ಪತ್ರೆಯಲ್ಲಿ ಸಮರ್ಪಕವಾಗಿರಲಿಲ್ಲ ಅನ್ನೋದು ಇಷ್ಟೆಲ್ಲ ಘೋರಕ್ಕೆ ಕಾರಣವಾಗಿದೆ ಅನ್ನೋದನ್ನ ಸರ್ಕಾರ ಅಳಿಸಿ ಹಾಕೋಕೆ ಸಾಧ್ಯವಿಲ್ಲ. ಹೋದ ಜೀವಗಳನ್ನ ವಾಪಸ್ ತರೋದಕ್ಕೂ ಸಾಧ್ಯ ಇಲ್ಲ. ಮಕ್ಕಳನ್ನ ಇಡಲಾಗಿದ್ದ ವಾರ್ಡ್ನ ಪ್ರವೇಶ ಮತ್ತು ನಿರ್ಗಮನಕ್ಕೆ ಒಂದೇ ದ್ವಾರವಿದ್ದಿದ್ದು ಕೂಡ ಸಾವಿನ ಸಂಖ್ಯೆ ಹೆಚ್ಚಾಗೋಕೆ ಕಾರಣವಾಗಿದೆ ಅನ್ನೋದನ್ನ ವರದಿಗಳು ಹೇಳ್ತಿವೆ. ದಟ್ಟವಾಗಿ ಹೊಗೆ ತುಂಬಿದ್ದ ಸ್ಥಿತಿಯಲ್ಲಿ ರಕ್ಷಣೆ ಮಾಡೋಕೆ ಆಗದ ಸ್ಥಿತಿ ತಲೆದೂರಿತ್ತು. ಒಂದು ಆಸ್ಪತ್ರೆ ಅಂತಂದ್ರೆ ಸುರಕ್ಷತೆ ಬಗ್ಗೆ ಕಾಳಜಿ ವಹಿಸೋದು ಅದರ ನೀಲನಕ್ಷೆಯ ಹಂತದಿಂದಲೇ ಆಗ್ಬೇಕಿರುತ್ತೆ. ಹಾಗಿರುವಾಗ ಈ ವಾರ್ಡ್ನ ನೀಲನಕ್ಷೆಯನ್ನ ಒಪ್ಪಿ ಅನುಮತಿ ಕೊಟ್ಟಿದ್ದವರು ಯಾರು? ಈ ಆಸ್ಪತ್ರೆಯಲ್ಲಿ ತುರ್ತು ನಿರ್ಗಮನ ಬಾಗಿಲೇ ಇರ್ಲಿಲ್ವಾ? ಹಾಗಾದ್ರೆ ಯುಪಿಯ ಮತ್ತೆಷ್ಟು ಆಸ್ಪತ್ರೆಗಳಲ್ಲಿ ಇಂಥದ್ದೇ ಸ್ಥಿತಿ ಇರಬಹುದು. ಈ ದುರಂತದ ನಂತರವಾದರೂ ಸರ್ಕಾರ ಇದರ ಬಗ್ಗೆ ಎಚ್ಚರ ವಹಿಸಬೇಕಿದೆ. ಮತ್ತೆ ಇಂಥದ್ದೇ ಘೋರ ದುರಂತ ಆಗದ ಹಾಗೆ ನೋಡ್ಕೊಳ್ಳೋದು ಅಗತ್ಯವಾಗಿದೆ.